Hi students, welcome back. Students, ಈ ದಿನ ನಾವು ಹತ್ತನೇ ತರಗತಿಯ ಕನ್ನಡದ ಪಠ್ಯಪೂರಕಅಧ್ಯಯನ, ಓಕೆ, ಇದರಲ್ಲಿರುವಂಥ ಪ್ರ ಮೊದಲನೇ ಪಾಠ ವಸಂತ ಮುಖ ತೋರಲಿಲ್ಲ ಎನ್ನುವಂತಹ ಪದ್ಯಭಾಗದ ಕ್ವಶನ್ ಆ್ಯಂಡ್ ಆನ್ಸರನ್ನು ನೋಡೋಣ. Okay, let's start the video. ಪಠ್ಯಪೂರಕಅಧ್ಯಯನ ವಸಂತ ಮುಖ ತೋರಲಿಲ್ಲ ಬರೆದಂಥವರು ಡಾಕ್ಟರ್ ವಿಜಯಶ್ರೀ ಸಬರದ. ಓಕೆ, ಮೊದಲಿಗೆ ನಾವು ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ಕವಿ ಡಾಕ್ಟರ್ ವಿಜಯಶ್ರೀ ಸಬರದ, ಕಾಲ ಸಾವಿರದ ಒಂಬೈನೂರ ಐವತ್ತೇಳು, ಜನ್ಮಸ್ಥಳ ಬೀದರ್. ನಾಟಕಗಳು ಉರಿಲಿಂಗ, ಹೂವಿನ ತೇರನೇರಿ ಇವೆರಡು ಕೂಡ ನಾಟಕಗಳು. ಇನ್ನು ವಿಮರ್ಶಕ ಸಂಕಲನಗಳು ಸಾಹಿತ್ಯ ಮತ್ತು ಮಹಿಳೆ, ಜಾನಪದ ಮತ್ತು ಮಹಿಳೆ ಇವೆರಡು ವಿಮರ್ಶಕ ಸಂಕಲನಗಳು. ನೆಕ್ಸ್ಟ್ ಕವನ ಸಂಕಲನಗಳು ಜ್ವಲಂತ, ಲಕ್ಷ್ಮಣ ರೇಖೆ ದಾಟಿದವರು, ಮುಗಿಲ ಮಲ್ಲಿಗೆ ಈ ಮೂರು ಕೂಡ ಕವನ ಸಂಕಲನಗಳು. ಓಕೆ, ಇವರು ನಾಟಕಗಳನ್ನು, ವಿಮರ್ಶಕ ಸಂಕಲನಗಳನ್ನು, ಕವನ ಸಂಕಲನಗಳನ್ನೆಲ್ಲ ಕೂಡ ಇವರು ರಚನೆಯನ್ನು ಮಾಡಿದ್ದಾರೆ. ನೆಕ್ಸ್ಟ್ ಇವರಿಗೆ ಸಂದಂತಹ ಪ್ರಶಸ್ತಿಗಳಿರ್ಬೋದು ಇಲ್ಲ ಪುರಸ್ಕಾರಗಳು ಯಾವ್ಯಾವುದು ಅನ್ನೋದನ್ನು ನೋಡೋಣ. ಮೊದಲನೇದು ರತ್ನಮ್ಮ ಹೆಗ್ಗಡತಿ ಬಹುಮಾನ, ಎರಡನೇದು ಮೈಸೂರಿನ ಸಾಹಿತ್ಯ ಶ್ರೀ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಇವರು ಪಡ್ಕೊಂಡಿದ್ದಾರೆ. ಹಾಗಾದರೆ ಇವರ ವೃತ್ತಿ ಯಾವುದು ಅಂತ ಹೇಳಿ ನೋಡೋದಾದರೆ ಗುಲ್ಬರ್ಗಾ ವಿ ವಿ ಮತ್ತು ಮಹಿಳಾ ವಿ ವಿಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಮಾಡಿದ್ದಾರೆ. ಹಾಗೆ ಸಿಂಡಿಕೇಟ್ನ ಸದಸ್ಯರಾಗಿದ್ದಾರೆ. ಇನ್ನು ಧಾರವಾಡ ಕಲಾ ನಿಯಾಕದ ಡೀನ್ ಆಗಿ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಸ್ತುತವಾಗಿ ಇವರು ಮಹಿಳಾ ವಿ ವಿ ವಿಸ್ತರಣಾ ಕೇಂದ್ರ ಮಂಡ್ಯ ಇಲ್ಲಿ ವಿಶೇಷ ಅಧಿಕಾರಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಓಕೆ, ಇದಿಷ್ಟು ಕೂಡ ಇವರ ವೃತ್ತಿ ಅಂತಲೇ ಹೇಳ್ಕೋಬೋದು. ಇನ್ನು ಆಯ್ಕೆ, ಈ ಕವನವನ್ನು ಮುಗಿಲ ಮಲ್ಲಿಗೆ ಎನ್ನುವಂತಹ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಓಕೆ, ಇದಿಷ್ಟು ಕೂಡ ಕೃತಿಕಾರರ ಪರಿಚಯ. ನೆಕ್ಸ್ಟ್ ಅಭ್ಯಾಸವನ್ನು ನೋಡೋಣ. ಪ್ರಶ್ನೆ ಒಂದು, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ? ಉತ್ತರ, ಪುಟ್ಟ ಪೋರಿ ಮುಸುರೆ ತಿಕ್ಕುವ ಕೆಲಸ ಮಾಡುತ್ತಿದ್ದಾಳೆ. ಓಕೆ, ಪ್ರಶ್ನೆ ಎರಡು, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಉತ್ತರ, ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಓಕೆ, ಪ್ರಶ್ನೆ ಮೂರು, ಯಾರಿಗೆ ವಸಂತ ಮುಖ ತೋರಲಿಲ್ಲ? ಓಕೆ, ಉತ್ತರ, ಕಮ್ಮಾರ, ನೇಕಾರ, ಕುಂಬಾರ, ಕೇರಿಯ ಮಾರನಿಗೆ ಹಾಗೆ ಪುಟ್ಟಿಗೆ ವಸಂತ ಮುಖ ತೋರಲಿಲ್ಲ.
ಓಕೆ, ಪ್ರಶ್ನೆ ನಾಲ್ಕು, ಪುಟ್ಟಿಯ ಪ್ರಶ್ನೆಗಳೇನು? ಉತ್ತರ, ಗುಡಿಸಲೊಳಗೆ ಬರಲು ವಸಂತ ಹೆದರಿದನೆ, ಹರಿದ ಚಿಂದಿ ಬಟ್ಟೆಗಳ ಕಂಡು ಅವನು ಮರುಗಿದನೆ ಎಂಬುದು ಪುಟ್ಟಿಯ ಪ್ರಶ್ನೆಗಳು. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆ, ಈ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಮೈತುಂಬಿ ಮಾವಿನ ಮರಗಳು ನಿಂತಿವೆ, ಹಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರಾಡುತ್ತಿವೆ, ಕೋಗಿಲೆಗಳು ಮನತುಂಬಿ ಹಾಡುತ್ತಿವೆ, ಕಡಲುಕ್ಕಿ ಹರಿಯುತ್ತಿದೆ ಎಂದು ಪ್ರಕೃತಿಯ ಸಂಭ್ರಮವನ್ನು ಈ ಕವನದಲ್ಲಿ ಲೇಖಕಿಯು ವ್ಯಕ್ತಪಡಿಸಿದ್ದಾರೆ. ಓಕೆ, ಇವಿಷ್ಟು ಈ ಐದು ಪ್ರಶ್ನೆಗಳು ವಸಂತ ಮುಖ ಏಕೆ ತೋರಲಿಲ್ಲ ಎನ್ನುವಂತಹ ಕವನದಿಂದ ಇರುವಂತಹ ಅಭ್ಯಾಸ ಪ್ರಶ್ನೋತ್ತರಗಳು ಅಂತಲೇ ಹೇಳ್ಕೋಬಹುದು. ಓಕೆ, ನೀಟಾಗಿ ಪ್ರಶ್ನೆಗೋತ್ತರಗಳನ್ನು ಬರ್ಕೊಳ್ಳಿ, ಹಾಗೆ ಕೃತಿಕಾರರ ಪರಿಚಯವನ್ನು ಬರ್ಕೊಳ್ಳಿ. ಓಕೆ, ನಾವು ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Okay, thank you for watching.